Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಪಡಿ ಅವನು ಯಾಕೊತ್ತು ಬೆಳಿ ಬೆಳಿ ಬಂದಿದ್ದಾನೆ ಬೂಸ್ಟ್ ಪರಿಮಳಕ್ಕೆ. ಬಿಸಿ ಉಂಟು, ಬಿಸಿ ಉಂಟು, ಬಿಸಿ ಉಂಟಣ್ಣ ಪಡಿ ಬಾಬು. ಬೂಸ್ಟ್ ಕುಡಿಯಬೇಕು ಅಂತ ಹೇಳಿದರೆ ಅದು ಇವನೇ ನಮ್ಮ ಮನೆಯಲ್ಲಿ. ನಾನು ಬೆಳಿಗ್ಗೆ ಯಾವಾಗಲೂ ಬೂಸ್ಟ್ ಕುಡೀಲಿ, ಅದರ ಪರಿಮಳಕ್ಕೆ ಓಡಿ ಬರ್ತಾನೆ ಅವನು. ಗುಂಡಣ್ಣ.
ಜೂಲಿ ಮುರ್ರ್ ಜೂಲಿ ಜೂಲಿ, ನಂಗೆ ಗೊತ್ತುಂಟು ನೀನು ಬರ್ತಿ ಅಂತ. ಶುಭನ್ಯ ಬೂಸ್ಟ್ ಎಲ್ಲ ಕುಡ್ದಾಯಿತು, ಚೆಲ್ಕೊಂಡ ಮೈಗೆ. ಈಗ ಇಲ್ಲಿ ಅಟ್ಲಿಗೆ ಬಂದ ಪಡಿ ಪಡಿ ಮತ್ತು ಜೂಲಿ. ಮೀ ಜಮಿ, ಹಾಂ ಗುಡ್ ಮಾರ್ನಿಂಗ್ ಜಮಿ. ಗುಡ್ ಮಾರ್ನಿಂಗ್ ಆಯಿತು, ಹಾಲು ಕುಡ್ದಾಯಿತು, ಇನ್ನು ಮಲಗುದು.
ಹಾಯ್. ಹೇಳ್ಬೇಡಕ್ಕ, ವ್ಲಾಗಲ್ಲಿ ಕೇಳ್ತಿದೆ. ಎಂತ? ಹಾಂ, ಟಿಂಕಿ ಪಿಟ್ಟಾಣಿ ಟಿಂಕಿ. ಲಾಲ್ ಜುಯಿ ಜೂಯಿ ಅನ್ನು ಹತ್ರ ಬಂದಿದ್ದಾಳೆ ಇವತ್ತು. ನನಗೆ ಕಾಲು ನೋವು ಸ್ಟಾರ್ಟ್ ಆದಮೇಲಿಂದ ಅವಳು ಇರಲೇ ಇಲ್ಲ, ಎಲ್ಲ ಹೊರಗಡೆ ಓಡಾಡ್ತಿರ್ತಿದ್ಲು. ಇಲ್ಲಾಂದರೆ ರಾತ್ರಿ ನನ್ನೊಟ್ಟಿಗೆ ಮಲಗ್ತಿದ್ದವಳು ಜೂಲಿ. ಇವತ್ತು ನೋಡ್ಲಿಕ್ಕೆ ಬಂದಿದ್ದಾಳೆ, ನಿನ್ನೆಯಿಂದ ಬಂದಿದ್ದಾಳೆ ನನ್ನೊಟ್ಟಿಗೆ ಮಲಗಲಿಕ್ಕೆ. ಗುಂಡಿ ಜೂಯಿಮಾ, ಜೂಯಿಮಾ, ನಿದ್ದೆ ಆಯ್ತಾ ಜೂಯಿಮಾ?
ಚುಬ್ಬಕ್ಕಿ ಗುರು ಗುರು ಬೇರೆ ಮಾಡ್ತಾಳೆ ಸುಬ್ಬಮ್ಮ, ನನ್ನ ಚುಬ್ಬಮ್ಮ. ಆಯಿತು ಗೈಸ್, ಊಟ ಆದಮೇಲೆ ವ್ಲಾಗ್ ಮಾಡ್ತಿದ್ದೆ. ನನಗೆ ನೆನಪೇ ಇರಲಿಲ್ಲ. ಇವತ್ತು ಸಾಂಬಾರು, ಬದನೆ ಮತ್ತು ನುಗ್ಗೆಕೋಲು ಮತ್ತು ಮೊಸರು, ಉಪ್ಪಿನಕಾಯಿ ಅಕ್ಕ ಮಾಡಿದ್ದು. ಅವಳು ಮಹಾರಾಷ್ಟ್ರದಿಂದ ಬರುವಾಗಲೇ ನುಗ್ಗೆಕೋಲು ತಗೊಂಡು ಬಂದಿಲ್ಲ, ಅದರದ್ದು ಇವತ್ತು ಸಾಂಬಾರು.
ಇದು ಟೀ. ಇಲ್ಲಿ ಸಿಹಿಗೆಣಸು ಬೇಯಿಸಿಟ್ಟದುಂಟು, ಅಪ್ಪ ಸಹ ತಿಂತಾರೆ, ಮತ್ತು ಅವರಿಗಿಷ್ಟ ಅಂತ ಹೇಳಿ ಬೇಯಿಸಿದ್ದು, ನಾವು ಸಹ ತಿಂತೇವೆ. ಆದರೆ ಇದು ಸ್ಪೆಷಲ್ ಮಹಾರಾಷ್ಟ್ರದ ರೆಸಿಪಿ, ಸಾಬಕ್ಕಿದು ವಡೆ ಅಂತೆ. ನನ್ನ ಅಕ್ಕ ಮಾಡಿದ್ದು, ದೊಡ್ಡ ಅಕ್ಕ ಮಹಾರಾಷ್ಟ್ರದಿಂದ ಬಂದಿದ್ದಾರಲ್ಲ ಅವರು. ಹಾಗೆ ಹೇಗುಂಟು ಅಂತ ನಮ್ಮ ಅಪ್ಪ ಬರಲಿ, ಆಮೇಲೆ ಹೇಳ್ತೇವೆ.
ಅದರದ್ದು ರೆಸಿಪಿ ಬೇಕು ಅಂತಾದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಇನ್ನೊಂದ್ಸಲ ಅಕ್ಕ ಮಾಡಬೇಕಾದ್ರೆ ರೆಸಿಪಿ ಒಟ್ಟಿಗೆ ಹಾಕ್ತೇನೆ. ಇದು ಹೇಗೆ ಮಾಡಿದ್ದು ಅಂತ ಅಕ್ಕನಲ್ಲಿ ಹೇಳಿಸಿ ಖಂಡಿತ ನನ್ನ ಚಾನಲಲ್ಲಿ ಹಾಕ್ತೇನೆ.
ಈ ತಿಂಡಿಯನ್ನು ಮೊಸರು, ಸಕ್ಕರೆ ಮತ್ತೊಂದು ಸ್ವಲ್ಪ ಮೆಣಸು ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ಹೀಗೆ ಮುಳುಗಿಸಿ ತಿನ್ನಲಿಕ್ಕೆ, ಆವಾಗ ಅದು ರುಚಿ ಇನ್ನೂ ಚೆಂದ ಆಗ್ತದೆ.
ಸೂಪರ್ ಆಗಿದೆ.
ಹಲೋ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸೊ ಇವತ್ತು ಬೆಳಗ್ಗಾಯಿತು, ನಾನು ಬೂಸ್ಟೆಲ್ಲ ಕುಡ್ದಾಯಿತು, ಅಕ್ಕ ಎಲ್ಲ ವರ್ಕ್ ಮಾಡಿಟ್ಟಿದ್ದಾಳೆ. ನಂದು ಎಂಥ ಕೆಲಸ ಇಲ್ಲ. ಬೆಳಿಗ್ಗೆದ್ದು ತಲೆ ಕೂದಲೆಲ್ಲ ಚಿಕ್ಕೆಲ್ಲ ತೆಗೆದು ಬಾಚಿ ವ್ಲಾಗ್ ಒಂದು ಸ್ಟಾರ್ಟ್ ಮಾಡೋದು. ನನಗೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ಮಾಡಿ ಅಭ್ಯಾಸ ಅಲ್ಲ, ಹಾಗೆ ವ್ಲಾಗನ್ನು ಕ್ವಿಟ್ ಮಾಡಬಾರ್ದು ಯಾವತ್ತೂ ಕೂಡ. ಯಾರಾದರೂ ಯೂಟ್ಯೂಬ್ ಮಾಡುವವರಿದ್ದರೆ ಹೇಳೋದು ನಾನು ಏನಂತ ಹೇಳಿದರೆ, ಒಂದು ವೇಳೆ ಹೀಗೆ ಪ್ರಾಬ್ಲಮ್ ಏನಾದರೂ ಆಗಿದೆ ಅಂತ ಹೇಳಿದರೆ ನಾನು ಹೀಗೆ ಎರಡು ದಿವಸಕ್ಕೊಮ್ಮೆ ಹೀಗೆ ವ್ಲಾಗ್ ಹಾಕ್ತೇನಲ್ಲ, ಹಾಗೆ ಹಾಕಲೇಬೇಕು, ಇಲ್ಲಾಂದರೆ ನಮ್ಮ ಚಾನಲ್ ಡೌನ್ ಆಗ್ತದೆ. ಹಾಗಾಗಿ ಮತ್ತು ನಂದು ಅರ್ನಿಂಗ್ ಸೋರ್ಸ್ ಅಂತ ಹೇಳಿದರೆ ಇದೆ ಅಲ್ವಾ, ಹಾಗಾಗಿ ಎರಡು ದಿವ್ಸ ಎರಡು ದಿವಸದನ್ನು ಕಂಬೈನ್ ಮಾಡಿ ಹಾಕೋದು ನಾನು. ಹಾಗೆ ನಂದು ಕಾಲು ನೋವು ಕಡಿಮೆ ಆದಾಗೆ ನಂದು ಡೈಲಿ ವ್ಲಾಗ್ ಬರ್ತದೆ. ಹಾಗೆ ಶನು ಶನು ಎಂತ ಗುಂಡನ ಶನು ಗುಂಡನ. ಬೊಬ್ಬೆಗೆ ಇವಳು ಓಡಿ ಬಂದ್ಲು, ದೀಪಿ ಮಲಗಿದ್ಲು, ಓಡಿ ಬಂದ್ಲು. ಸಿನಿಗಂಟು ಕೂಡ ಬಂದ. ಶನ್ನು ದೂರ ಹೋಗಿದ್ದಿ ಶನ್ನು?
ಟಿಂಕಿ ಮತ್ತು ಜೆಮಿ ನೋಡಿ, ಇವರ ಫ್ರೆಂಡ್ಶಿಪ್ ನೋಡೋದೆ ನಿಮಗೆ ಎಷ್ಟು ದಿವಸ ಆಗಿತ್ತಲ್ಲ. ಡೈಲಿ ಹೀಗೆ ಇರ್ತಾರೆ, ಆದರೆ ನಂಗೆ ಅವ್ರ ಹತ್ರ ತನಕ ಹೋಗಿ ವ್ಲಾಗ್ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಅವನೀಗ ಅಪ್ಪನೊಟ್ಟಿಗೆ ಹೋಗಿದ್ದ ಬಜಾವ್ ತರಲಿಕ್ಕೆ, ಅಲ್ಲಿಂದ ಓಡಿ ಬಂದ. ಅವ ಬಂದಾಗ ಇವಳು ಹೋದ್ಲು ಮಾತಾಡಿಸ್ಲಿಕ್ಕೆ. ಕಂಟು ಹೋಗ್ತಿದ್ದಾನೆ. ಟಿಂಕಿ ಜೆಮಿ ಬೆಳಿಗ್ಗೆ ತಿಂಡಿ ಕಣ್ಣಚ ಓಡ್ ರೊಟ್ಟಿ ಮತ್ತು ನುಗ್ಗೆಕೋಲು ಸಾಂಬಾರು. ಅಕ್ಕ ಮತ್ತು ಅಪ್ಪ ಇಬ್ಬರು ಹೋಗಿ ಬಜವೆಲ್ಲ ತೆಕ್ಕೊಂಡು ಬಂದಾಯಿತು ಮೂರು ಕಟ್ಟ. ಅಪ್ಪ
ಮೂರಲ್ಲ ನಾಲ್ಕಾಯ್ತು.
ನಾಲ್ಕ ನಾಲ್ಕು ಕಟ್ಟ ಬಜಾವ್ ತಂದ್ರಂತೆ. ಜೂಲಿಯಲ್ಲಿ ನೆನಗ್ತಿದ್ದಾಳೆ. ಸಂಜೆ ಆಯಿತು, ಚಾಯಕ್ಕೆ ಇವರು ಬರಲಿಲ್ಲ, ಈಗ ಇಲ್ಲಿ ಬಂದು ಕೂತಿದ್ದಾರೆ ನನ್ನ ಹತ್ರ. ಜೂಲಿ, ಸಿನಿ, ಇದು ನಮ್ಮ ಪಡಿ ಗುಂಡಣ್ಣ. ದೀಪಕ್ಕೆಲ್ಲಿ ತನಕ ಇದ್ಲು, ಅವಳು ಹೋಗಿ ಆಯಿತು.